ಇಬ್ಬರೂ ಸದಸ್ಯರು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಸಭಾಪತಿಗಳ ರೂಲಿಂಗ್ ಅದು. ಯಾವುದೇ ಮಹಿಳೆಯ ಬಗ್ಗೆ ಅಶ್ಲೀಲ ಪದಗಳಿಂದ ಮಾತನಾಡುವುದು ಗೌರವದ ವಿಷಯ ಅಲ್ಲ. ಈ ಗಲಾಟೆಯನ್ನು ಕಡತಕ್ಕೆ ಸೇರಿಸದೇ ಇರುವ ನಿರ್ಧಾರಕ್ಕೆ ಸಭಾಪತಿಗಳು ಬಂದರು. ಇನ್ಫ್ಯಾಕ್ಟ್ ಅವರು ಪೀಠದಲ್ಲೂ ಇರಲಿಲ್ಲ. ಗಲಾಟೆ ಜೋರಾದಾಗ ಸದನವನ್ನ ಸ್ವಲ್ಪ ಹೊತ್ತು ಮುಂದೂಡಿ ಎದ್ದು ಹೋಗಿದ್ರು. ಆಗ ನಡೆದ ಗಲಾಟೆ ಇದು.
ತಾಯಂದ್ರು ಇದ್ರಲ್ಲ ತಾವು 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 ಹೆಣ್ಮಕ್ಳು ಇದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮ್ಗೆ. ನಿಮ್ಮ ನಿಮ್ಮ ನಿಮಗೆ ತಾಯಂದ್ರು ಮಕ್ಳಿಲ್ವಾ? ನಿಮಗೆ ಮಕ್ಳಿಲ್ವಾ? ನಿಮ್ಗೆ ನಿಮಗೆ ತಾಯಿ ಇಲ್ವಾ? ಏನ್ ಮಾಡ್ತಾ ಇದ್ದೀರಿ ನೀವು? ತಾವು ಹೆಣ್ಮಕ್ಳಿದ್ದೀರಿ, ವಿಡಿಯೋ ಮಾಡ್ತಾ ಇದ್ದೀರಲ್ಲ, ನಾಚಿಕೆ ಬರ್ಬೇಕು ನಿಮ್ಗೆಲ್ಲ. ನಿಮ್ಗೆ ಭಾರತ ಮಾತಕ್ಕೆ ಜೈ ಅಂತೀರ, ನಿಮ್ಗೆ ಗೌರವ ಇದೆ ನಿಮ್ಗೆ? ಗೌರವ ಇದೆಯಾ ನಿಮ್ಗೆ?
ರೂಲಿಂಗ್ಗಿಂತ ಮೊದಲು ಒಂದು ಹಂತದಲ್ಲಿ ಸಿ ಟಿ ರವಿ ಅವರ ವಿರುದ್ಧ ಪ್ರಕರಣ ದಾಖಲಾಗಿ ಪೊಲೀಸ್ ಆಕ್ಷನ್ನೂ ಆಗ್ಬಿಡುತ್ತೆ ಅನ್ನುವ ವಾತಾವರಣ ಇತ್ತು. ಸ್ವತಃ ಹೋಮ್ ಮಿನಿಸ್ಟರ್ ಡಾಕ್ಟರ್ ಪರಮೇಶ್ವರ್ ಅವರು ಪತ್ರಕರ್ತರ ಜೊತೆಗೆ ಸುಮ್ಮನೆ ದಾಟಿ ಹೋಗುವಾಗ ಹೇಳೋದು ಆಕ್ಷನ್ ಆಗತ್ತೆ ಅಂತ. ಮುಖ್ಯಮಂತ್ರಿಗಳು ಆ ಮಾತನ್ನು ಹೇಳಿದರು. ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ಕೊಳ್ತೀನಿ, ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ತಾರೆ ಅಂತ. ಕೇಳಿಸ್ಕೊಳ್ಳಿ.
ನಾನು ಇರಲಿಲ್ಲ ಅಲ್ಲಿ, ಕೌನ್ಸಿಲ್ನೆಲ್ಲ ಇರಲಿಲ್ಲ. ಬಟ್ ನನಗೆ ಬಂದು ಎಮ್ ಎಲ್ ಎಗಳೆಲ್ಲ, ಕೌನ್ಸಿಲ್ ಮೆಂಬರ್ಗಳೆಲ್ಲ ಬಂದು ಹೇಳಿರ್ತಕ್ಕಂಥದ್ದು ಭಾಳ ಕೆಟ್ಟ ಪದ ಬಳಸಿದ್ದಾರೆ ಅಂತೇಳಿ. ರವಿಯವರು, ಸಿ ಟಿ ರವಿ ಭಾಳ ಕೆಟ್ಟ ಪದ ಬಳಸಿದ್ದಾರೆ. ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತದೆ. ಅದರಿಂದ ಅದರಿಂದ ಭಾಳ ನೊಂದ್ಕೊಂಡಿದ್ದಾರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಮಂತ್ರಿ ಭಾಳ ನೊಂದ್ಕೊಂಡಿದ್ದಾರೆ. ನೊಂದ್ಕೊಂಡು ಅವ್ರ ಮೇಲೆ ಒಂದು ರೀತಿ it is a sexual harassment ಇದ್ದಾಗೆ.
ಹರಾಸ್ಮೆಂಟ್ ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಕೊಟ್ಟಿರ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಕೊಟ್ಟಿದ್ದಾರೆ, ಅದ್ರ ಪೊಲೀಸ್ನವರು ಕ್ರಿಮಿನಲ್ ಆಕ್ಷನ್ ಮಾಡ್ತಾರೆ. ಅದೇ.
ಸಿ ಟಿ ರವಿ ವಿಚಾರಗಳಲ್ಲಿ ಮಾತುಕ ಮಾತುಕತೆ ನಡೆದ ಕಾರಣ ಏನು ಅಂತಂದರೆ, ಇಲ್ಲ ರಾಹುಲ್ ಗಾಂಧಿಯ ವಿಚಾರ ಮಾತ್ರ ಅವಶ್ಯಕತೆಯೇ ಇರಲಿಲ್ಲ. ರಾಹುಲ್ ಗಾಂಧಿ ಅವರನ್ನ ಡ್ರಗಾಡಿಕ್ಕು ಹಾಗೆ ಹೀಗೆ ಅಂತೇಳಿ ಬ ಅವಾಚ್ಯ ಶಬ್ದಗಳಿಂದ, ಅನ್ಪಾರ್ಲಿಮೆಂಟ್ರಿ ವರ್ಡ್ಸಿಂದ ಬೈತಾಯಿದ್ರು. ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಆಕ್ಷೇಪ ವ್ಯಕ್ತಪಡಿಸಿ ಹೇಳ್ತಾರೆ, ನೀನು ಆಕ್ಸಿಡೆಂಟಲ್ಲಿ ಎರಡು ಕೊಲೆ ಮಾಡಿರ್ತಕ್ಕಂಥ ಕೊಲೆಗಡಕ ನೀನು, ಕೊಲೆಗಾರ ನೀನು ಅನ್ನಕ್ಕಂಥ ಪದ ಹೇಳಿದಾಗ ಆವಾಗ ಇವರು ಅವ್ರಿಗೆ ಬಾಯಿ ಬಂದಂಗೆ ಬೈದು ಅವಾಚ್ಯ ಶಬ್ದದಲ್ಲಿ ಮಾತಾಡಿ ಇವರ ಪ್ರಾಸ್ಟಿಟ್ಯೂಟ್ ಅಂತ ಹೇಳ್ತಕ್ಕಂಥದ್ದು ಎಷ್ಟು ಸರಿ? ನೋಡಿ, ನನಗೆ ಹತ್ತು ಸಲ ನನ್ನ ಪ್ರಾಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಅಂತ ಕರೆದಿದ್ದಾನಾತ, ನಾನು I will not tolerate this ಅಂತ ಭಾಳ ಬೇಜಾರು ಮಾಡ್ಕೊಂಡು ಹೇಳಿದ್ರು. ಮಹಿಳೆಯರಿಗೆ ಅವೇ ಅವಹೇಳನ ಮಾಡ್ತಕ್ಕಂಥದ್ದು, ಪ್ರಾಸ್ಟಿಟ್ಯೂಟ್ ಅಂತ ಕರೀತಕ್ಕಂಥದ್ದು ಯಾರು ಒಪ್ಕೊಳ್ಳಿಕ್ಕೆ ಸಾಧ್ಯ ಇದೆ? ನಾಳೆ ಬೆಳಗ್ಗೆ ಅವ್ರಿಗೆ ಅವ್ರಿಗೆ ತಾಯಿ, ಹೆಂಡತಿ, ಮಕ್ಳು ಯಾರು ಇಲ್ವಾ? ಅವ್ರ ಮನೆಯವ್ರು ಕರೆದವ್ರು ಕೇಳ್ತಾರೆ ಅವರು.
ವಿಧಾನ ಪರಿಷತ್ತಿನಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ಇಡೀ ಕರ್ನಾಟಕದ ಜನತೆ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ಮಾಡಿದ್ದಾರೆ. ವಿಧಾನ ಪರಿಷತ್ತಿನಲ್ಲಿ ಇವತ್ತು ನಡೆದಿರ್ತಕ್ಕಂಥ ಘಟನೆ ಇಡೀ ಕರ್ನಾಟಕದ ಜನತೆ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿಯ ಸದಸ್ಯರು ಮಾಡಿದ್ದಾರೆ. ಆರೋಪ ಮತ್ತು ಪ್ರತ್ಯಾರೋಪ ಬರ್ತಕ್ಕಂಥದ್ದು ಸಹಜ. ಯಾವುದೇ ರೀತಿಯ ಆರೋಪ ಪ್ರತ್ಯಾರೋಪ ಬರುವಾಗ ಪಾರ್ಲಿಮೆಂಟರಿ ಎಥಿಕ್ಸ್ ಅಂತ ಒಂದಿರುತ್ತೆ. ಸಂವಿಧಾನದ ಚೌಕಟ್ಟಿನಲ್ಲಿ ಬಳಸ್ತಕ್ಕಂಥ ಪದಗಳನ್ನು ಬಳಸಬೇಕಾಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ಪ್ರಯೋಗ ಮಾಡಿದಂಥ ಶಬ್ದ ಭಾರತೀಯ ಜನತಾ ಪಾರ್ಟಿಯವರಿಗೆ ಮಹಿಳೆಯರ ಬಗ್ಗೆ ಇರ್ತಕ್ಕಂಥ ಮನಸ್ಥಿತಿ ಏನು ಅಂತೇಳಿ ಇವತ್ತಿನ ಘಟನೆ ಬಹಳ ಸ್ಪಷ್ಟವಾಗಿ ಜನಸಾಮಾನ್ಯರ ಮುಂದೆ ತೋರಿಸಿದ್ದಾರೆ. ಪರಿಷತ್ತಿನ ಸಭಾನಾಯಕರು ಮತ್ತು ಕಾನೂನು ಮತ್ತು ಸಂಸದೀಯ ಸಚಿವರು ಅವರು ತೀರ್ಮಾನ ತಗೊಳ್ತಾರೆ.
ನಾವು ಕೂಡ ಈ ಕಡೆಯಿಂದನೂ ಸ್ಲೋಗನ್ ಕೂಗ್ತಿದ್ವಿ, ಅವರು ಕೂಗ್ತಿದ್ರು. ಸಿ ಟಿ ರವಿ ಅವ್ರಿಗೆ ಕೇಳಿದೆ, ಅವ್ರು ಹೇಳಿದ್ರು ನಾನು ಯಾವುದೂ ಆ ರೀತಿ ಮಾತಾಡಿಲ್ಲ ನಾನು ಅಂತೇಳಿ. ಇನ್ನು ಕೊಲೆಗಾರ ಕೊಲೆಗಾರ ಅಂತ ಇದ್ರು ಅವರು. ಸೊ ಅದು ಅಷ್ಟು ನನಗೆ ಕೇಳಿಸಿದ್ದು ಅಂತ ಹೇಳಿದರು. ಸಭಾಪತಿಗಳು ಅಡ್ಜರ್ನ್ ಮಾಡಿ ಒಳಗೆ ಹೊರಟೋದ್ರು. ಹೊರಟೋದ್ಮೇಲೆ ಹತ್ತು ನಿಮಿಷ ಆದಮೇಲೆ ಈ ವಿಷಯ ಹೆಂಗೆ ಬಂತು? ನಾನು ಹೇಳಿಲ್ಲ ಅಂತ ಅವರೇ ಒಪ್ಕೊಂಡ್ಮೇಲೆ, ನಾವಿರೋದು ದೂರ, ನನ್ನ ಏನೋ ಅಂದರು ಅಂದರು ಅಂತ ಹೊರಟರು ಅವರು. ಬಟ್ ಇದರಲ್ಲಿ ಸಮಥಿಂಗ್ ಫಿಶಿ, ನಮಗೆ ನನಗೆ ಇದೊಂಥರ ಏನೋ ಅನುಮಾನ ಕಾಣ್ತದೆ. ನಾನು ಅದನ್ನು ತಪ್ಪ ಯಾಕೆ ಪರಿಶೀಲನೆ ಮಾಡ್ತೀನಿ ಅಂತ ನಾನು ಕೇಳೋಕ್ಕೆ ಯಾಕೆ ನಾನು ಕೇಳೋದಿಲ್ಲ. ಪರಿಶೀಲನೆ ಮಾಡಲಿ, ನೋಟಿಸ್ ಜಾರಿ ಮಾಡಿದ್ರೆ ನಾವು ಭೇಟಿ ಮಾಡ್ತೀವಿ, ಇಲ್ಲ ಅಂತಂದರೆ ಇದನ್ನು ನನಗೆ ದೊಡ್ಡದ ದೊಡ್ಡದು ಮಾಡಲಿಕ್ಕೆ ನನಗೆ ಇಚ್ಛೆ ಇಲ್ಲ. ಇಷ್ಟ ಬಂದಂಗೆ ಯಾರೂ ಕೂಡ ಅಮಾನತು ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅಮಿತ್ ಶಾಗೆ ಟೀಕೆ ಟಿಪ್ಪಣಿಯನ್ನು ಮಾಡಿ ಘೋಷಣೆಯನ್ನು ಕೂಗಿದ್ರು. ಕೊನೆಗೆ ನಾವು ಕೂಡ ರಾಹುಲ್ ಗಾಂಧಿಗೆ ಟೀಕೆ ಟಿಪ್ಪಣಿಯನ್ನು ಮಾಡಿ ಘೋಷಣೆಯನ್ನು ಕೂಗಿದೆವು. ಈ ಗಲಾಟೆಯ ನಡುವೆ ಸಭಾಪತಿಗಳು ಸಭೆಯನ್ನ ಮುಂದೂಡಿ ಅವರ ಆಸನದಿಂದ ಎದ್ದು ಹೋದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಬಾಲಕೃಷ್ಣ ಬಾನು ಅವರು, ಮತ್ತೆ ಒಂದು ನಾಲ್ಕೈದು ಜನ ವಿಧಾನ ಪರಿಷತ್ ಸದಸ್ಯರೆಲ್ಲ ಬಂದು ನಿಮ್ಮವರು ಈ ಶಬ್ದವನ್ನು ಬಳಕೆ ಮಾಡಿದ್ರು ಅಂತ ಹೇಳಿದರು. ನಾನು ಹೇಳಿದ್ರೆ ನಾನು ಅಲ್ಲೇ ಇದ್ದೆಲ್ಲ, ನಾನು ಕೇಳಿಲ್ಲ. ಆ ನಂತರ ಸಿ ಟಿ ರವಿ ಹೇಳಿದ್ರು ಅಂತ ಈಚೆ ಆಗನೂ ಹೇಳಿಲ್ಲ, ಸ್ವಲ್ಪ ಮುಂದೆ ಬಂದ ನಂತರ ಸಿ ಟಿ ರವಿಯವರು ಹೇಳಿದ್ರು ಅಂತ ಹೇಳಿದ್ರು. ಅವರು ಹತ್ತು ಸಲ ನನಗೆ ಆ ಶಬ್ದವನ್ನು ಬಳಕೆ ಮಾಡಿದ್ರು ಅಂತ ಹೇಳಿದ್ರಲ್ಲ, ಬಹುಶಃ ಹತ್ತು ಸಲ ಅವರೇನಾದ್ರೂ ಶಬ್ದ ಬಳಕೆ ಮಾಡಿದ್ರೆ ಒಂದು ಸಲ ಆದ್ರೂ ನನ್ನ ಕಿವಿಗೆ ಬೀಳ್ತಿತ್ತು. ಆ ಶಬ್ದ ಬಳಕೆ ಮಾಡಿದ ನನ್ನ ನಾನಂತೂ ಕೇಳಿಲ್ಲ.
ಒಂದು ಕ್ವಿಕ್ ಒಪಿನಿಯನ್ಗೆ ನನ್ನ ಕೊಲೀಗ ಪ್ರಶಾಂತ್ ನಾಥ್ ಇದ್ದಾರೆ. ಪ್ರಶಾಂತ್, ಒಂದು ಒಂದು ಸಮರೈಸ್ ಮಾಡಿ ಇವತ್ತಿನ ಗಲಾಟೆಯನ್ನು. How do you see it?
Ajit Ajit very unfortunate incidents.
Yes
ಈ ಶಬ್ದಗಳು ಏನು ವ್ಯಾಪಕವಾಗಿ ಮೂರ್ನಾಲ್ಕು ಗಂಟೆಗಳಿಂದ ಚರ್ಚೆ ಆಗ್ತಾ ಇವೆ, ಇದು ನಮ್ಮ ವಿಧಾನಮಂಡಲ ಮತ್ತು ಸದನಗಳು ಯಾವ ಸ್ಥಿತಿಗೆ ಮುಟ್ಟಿವೆ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ತೋರಿಸ್ತವೆ.
yes
ಅಂದರೆ ಯಾವ ಒಂದು ಹಂತದ ಚರ್ಚೆಗೆ ನಾವು ಕೆಳಗಿಳಿತಾ ಇದ್ದೀವಿ. I think it's a lowest lowest nadir ಅಂತ ಕರೀತಾರಲ್ಲ, ಆ ರೀತಿಯಾಗಿರ್ತಕ್ಕಂಥ ಒಂದು ಸ್ಥಿತಿಗೆ ಮುಟ್ಟಿದ್ದೀವಿ.
correct correct ಹೌದು,
ಈಗ ಅವ್ರು ಕರೆದ್ರೋ ಇಲ್ವೋ ಅಂತಕ್ಕಂಥದ್ದು ಅಂತಿಮವಾಗಿ ತೀರ್ಮಾನ ಸದನದ ಒಳಗಡೆ ಮಾಡ್ತಕ್ಕಂಥವ್ರು ಕಸ್ಟೋಡಿಯನ್ ಆಫ್ the house ಸಭಾಪತಿಗಳು ವಿಧಾನ ಪರಿಷತ್ನಲ್ಲಿ, ಸಭಾಧ್ಯಕ್ಷರು ವಿಧಾನಸಭೆಯಲ್ಲಿ.
ಎಸ್.
ಹೀಗಾಗಿ ಅವರು ರೂಲಿಂಗ್ ಕೊಟ್ಟ ಮೇಲೆ ಈ ವಿಷಯ ಇಲ್ಲಿಗೆ ಮುಗಿಯತ್ತೆ ಅಂತ ಅಂದ್ಕೊಳ್ತೀನಿ.
ಹ್ಞೂ
ಯಾಕಂದರೆ ಈ ರೀತಿಯ ಶಬ್ದಗಳನ್ನು ಇಟ್ಕೊಂಡು ಪೊಲಿಟಿಕಲ್ ಫೈಟ್ ಮಾಡೋದ್ರಲ್ಲಿ ಅರ್ಥವೂ ಇಲ್ಲ, ಅದು ಎಲ್ಲೂ ಕೂಡ ನಿಮ್ಮನ್ನು ತೆಗೆದುಕೊಂಡು ಹೋಗೋಲ್ಲ. ಯಾಕಂದರೆ ಈಗ ಕೊಲೆಗಡಕ ಅಂತಕ್ಕಂಥ ಶಬ್ದ, ಪ್ರಾಸ್ಟಿಟ್ಯೂಟ್ ಅಂತಕ್ಕಂಥ ಶಬ್ದ ಒಬ್ರಿಗೊಬ್ಬರು ಪರಸ್ಪರ ಬಳಸಲಿಕ್ಕೆ ಸದನಗಳಲ್ಲಿ ಆರಂಭಿಸಿದ್ದಾರೆ ಅಂತಕ್ಕಂಥ ಆರೋಪ ಪ್ರತ್ಯಾರೋಪಗಳೇ ಒಂದು ರೀತಿ ಕೀಳನ್ನು ಮುಟ್ ಮೂಡಿಸ್ತವೆ. ಈಗ ಮಾತಾಡಿದ್ರೋ ಇಲ್ವೋ ಅಂತಕ್ಕಂಥದ್ದನ್ನು ಅವರಿಬ್ಬರು ಪರಸ್ಪರ ಹೇಳಬೇಕು ಮತ್ತು ಅದಕ್ಕೆ ಸಭಾಪತಿಗಳ ರೂಲಿಂಗ್ ಕೊಡಬೇಕು ಅನ್ನೋದು ಬಿಟ್ಟರೆ, ಅದ ಈಗ ಮಾತಾಡಿದ್ದಾರೋ ಇಲ್ವೋ ಅಂತಕ್ಕಂಥದ್ದನ್ನು ಕಂಡು ಹಿಡಿಲಿಕ್ಕೆ ನಮ್ಮ ಬಳಿ ಮೆಕ್ಯಾನಿಸಮ್ ಇಲ್ಲ.
ಹ್ಞೂ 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 ಹ್ಞೂ
ಮತ್ತು ಸದನದ ಒಳಗಡೆ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರು ಇನ್ನೊಬ್ಬರು ಯಾರೋ ಕ್ರಮ ತೆಗೆದುಕೊಳ್ತಕ್ಕಂಥ ಅಧಿಕಾರ ಅವ್ರಿಗಿಲ್ಲ. ಅದು end of the day custodian of the house ಏನು ಹೇಳ್ತಾರೆ ಅನ್ನೋದು ಭಾಳ ಮುಖ್ಯ ಆಗುತ್ತೆ.
S
ಅವರು ರೂಲಿಂಗನ್ನು ನೋಡಿದಾಗ ಅವರು ಎರಡೂ ಬದಿಯನ್ನು ಇಟ್ಟಿದ್ದಾರೆ ಮತ್ತು ಅಂಥದ್ದೇನು ಕೇಳಿಸ್ಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಬಿ ಜೆ ಪಿಯವ್ರು ಕೇಳಿಸ್ಲಿಲ್ಲ ಅಂತಾರೆ, ಕಾಂಗ್ರೆಸ್ನವ್ರು ಕೇಳಿಸ್ತು ಅಂತಾರೆ.
ಹ್ಞೂ ಹ್ಞೂ
ಹೀಗಾಗಿ ಈಗ ಇಬ್ಬರನ್ನ ವಾದವನ್ನು ಒಪ್ಪಬೇಕು, ಅಂತಿಮವಾಗಿ ಸಭಾಪತಿಗಳ ರೂಲಿಂಗ್ ಅಂತಿಮ ಅಂತ ನನಗನ್ಸುತ್ತೆ Ajit. But it is very unfortunate ಈ ರೀತಿಯ ಶಬ್ದಗಳ ಬಳಕೆ ವಿಧಾನ ಮಂಡಲದಲ್ಲಿ ಬರ್ತಕ್ಕಂಥದ್ದು, ಅದು ಆಮೇಲೆ ಮಾಧ್ಯಮಗಳಲ್ಲಿ ನಾವು ಅದನ್ನು ಅನಿವಾರ್ಯ ಸಂದರ್ಭಗಳಲ್ಲಿ ಬಳಸ್ತಕ್ಕಂಥದ್ದು, ವಾಟ್ ಎಂಥ ಪಾತಾಳಕ್ಕೆ ನಮ್ಮ ಸಾರ್ವಜನಿಕ ಜೀವನ ಮುಟ್ಟುತ್ತಾ ಇದೆ ಅನ್ನೋದಕ್ಕೆ ಒಂದು ದ್ಯೋತಕ ಅಂತ ನನಗನ್ಸುತ್ತೆ.
very unfortunate, very unfortunate
Very unfortunate.
really. ಒಂದು ಕರ್ನಾಟಕದ ಸಂಸದೀಯ ಇತಿಹಾಸದಲ್ಲಿ ಒಂದು ಕರಾಳ ದಿನ ಅಂತಾನೆ ಇವತ್ತಿನ ದಿನ ದಾಖಲಾಗುತ್ತೆ undoubtedly. Thank you so much Prashant.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.